ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ಟು ಹನ್ನೆರಡೂವರೆ ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎರಡೂವರೆವರೆಗೂ ಅಲ್ಲಿ ನಿಂತಿದ್ದು ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ ಇದಕ್ಕೆ ಯಾರು ಸರ್ ನಾವು ಆಸನಿಂದ ಬಂದಿದ್ವಿ ಐದು ಜನ ಸ್ನೇಹಿತರು ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡು ಇದು ಸಂಪೂರ್ಣ ಜಿಲ್ಲಾ ಜಿಲ್ಲಾ ಆಡಳಿತ ಸ್ಪೆಷಲ್ ಆಫೀಸರ್ ಆಫ್ ದಸರಾ ಡೆಫ್ಟಿ ಕಮಿಷನರ್ ಆಫ್ ಮೈಸೂರು ಸಂಪೂರ್ಣ ವಿಫಲವಾಗಿದ್ದ ಆಡಳಿತ ಇದು ವ್ಯವಸ್ಥೆ ಇಲ್ಲ ಈಗ ವೈಫಲ್ಯ ಆಗಿದೆ ಅನುಭವಿಸ್ತಾರೆ ಸಾವಿರ ಕೊಟ್ಟು ಆಡ್ತಾ ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಇದು ಎಂತಕ್ಕಾಗಿ ಮಾಡ್ಬೇಕಿದು ಸರ್ಕಾರ ಮಾಡಬೇಕು ಇಶ್ಯೂ ಮಾಡ್ತಾರೆ ಜನ ಬಿಡ್ಬೇಕಿವ್ ದುಡ್ಡು ಕೊಡೋಣ ಮನೆ ಅವ್ರಿಗೆ ಎಷ್ಟವರ್ ವೇಟ್ ಮಾಡಿದ್ರಿ ಈಗ ಹನ್ನೆರಡು ಗಂಟೆ ಒಳಗಡೆ ಇಲ್ಲೇ ಗಂಟೆ ಎರಡೂವರೆ ಗಂಟೆ ಕುಡಿಯಕ್ಕೆ ನೀರಿಲ್ಲ ಇಲ್ಲ ಮರ ಒಂದ್ ಶೌಚಾಲಯ ಇಲ್ಲ ಏನಕ್ಕೆ ಆರವರೆ ಸಾವಿರ ಇಸ್ಕೊಂಡು ನಮ್ಮನ್ನ ನಾವು ವಾಪಸ್ ಆ ಗೇಟ್ ಹೋಗಿ ಈ ಗೇಟ್ ನೋಡ್ಬೋದು ಅಂತಾರಲ್ಲ ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ಟ್ಯಾಕ್ಸಿ ಟ್ಯಾಕ್ಸಿಗಳಿಗೆಲ್ಲ ಸಂಬಳ ಕೊಡ್ತಾ ಇರೋದು ಅಲ್ವಾ ಇಲ್ಲಿ ಯಾಕೆ ನೋಡಿ ಬೇರೆ ಆಡಳಿತ ಮಾಡ್ತಾರೋದು ಈಗಲ್ಲ ಹಿಂದೆ ನಾವು ಅಲ್ಲೇ ನಿಮ್ಗೆ ನೋಡ್ತಾ ಇದ್ದಾರೆ ಸಂಪೂರ್ಣ ವಿಫಲ ದುಡ್ಡು ಕೊಟ್ಟಬಿಟ್ಟು ಈಗ ವಾಪಸ್ ಕೊಡೋಲ್ಲ ಎಲ್ಲೆಲ್ಲಿಂದ ಬಂದಿದ್ದಾರೆ ಈಗ ನಾವೇ ಬಂದಿದ್ದೀವಿ ಇಲ್ಲ ಎಲ್ಲೆಲ್ಲಿಂದ ಬಂದಿದ್ದಾರೆ ಬರ್ ಹೋಗ್ಬೋದು ಅಂತಾರೆ ಅಲ್ಲಿ ನಿಂತ್ಕೊಂಡು ನೋಡ್ತಿರೋ ನೋಡ್ಲಿ ಈಗ ಅನೌನ್ಸ್ ಮಾಡ್ತಾ ಇದ್ದಾರೆ ರಸ್ತೆ ಹೋಗಿ ನೋಡಿ ಅಂತ ಈಗ ಹೋಗಕ್ಕಾಗತ್ತೆ ನಮ್ಗೆ ಎಲ್ಲಿ ಹೋಗೋಣ ಈಗ ಎಲ್ಲಿ ಹೋಗಿ ಅದೇ ಅದೇನು ಹೇಳಿದ್ರಲ್ಲ ಅದೇ ಬೆಂಗಳೂರು ಆಯ್ತಲ್ಲ ಬರ್ತದ ಇಲ್ವಾ